ಭಾರತೀಯರು ಯುಗಾದಿಯನ್ನು ಹೊಸ ವರ್ಷ ಅಂತ ಹೇಳಿ ಈಗ ಕೆಲವು ವರ್ಷಗಳಿಂದ ಆರಂಭ ಮಾಡ್ತಾ ಇದ್ದಾರೆ, ಉಪಯೋಗ ಮಾಡ್ತಾ ಇದ್ದಾರೆ. ಇಲ್ಲೋ ಅಲ್ಲೋ ಸ್ವಲ್ಪ ವ್ಯಕ್ತಿಗಳು ಉಪಯೋಗ ಮಾಡ್ತಾ ಇದ್ದದ್ದು, ಆಚರಣೆ ಮಾಡ್ತಾ ಇದ್ದದ್ದು. ಈಗ ಕೆಲವಾರು ವ್ಯಕ್ತಿಗಳು ಉಪಯೋಗ ಆಚರಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಹೆಮ್ಮೆ ಆಗ್ತಾ ಇರುವಂಥದ್ದು. ಅಂತಹ ವ್ಯಕ್ತಿಗಳಿಗೆ ಅಥವಾ ಆಚರಣೆ ಮಾಡದಿರುವಂಥ ವ್ಯಕ್ತಿಗಳಿಗೆ ಯುಗಾದಿಯ ಸಂಭ್ರಮವನ್ನು ತಿಳಿಸಿಕೊಡಬೇಕು. ಹಾಗಾಗಿ ಮೊದಲಾಗಿ ಯುಗಾದಿಯ ಅರ್ಥ ತಿಳಿದುಕೊಳ್ಳುವ ಅಂತ ಹೇಳುವಂಥದ್ದು ಹೇಗಿದೆ ಅರ್ಥ ಅದರ ಹಿಂದಿನ?
ಉಪಾಧ್ಯಾಯರೇ ಹಾಗೂ ಎಲ್ಲ ವೀಕ್ಷಕರಲ್ಲೂ ಯುಗ ಆದಿ ಅಂತ ಬರುವಂಥದ್ದು. ಅದರಲ್ಲಿ ನಾವು ಹೊಸ ವರ್ಷ ಯುಗಾದಿ ಅಂತೇಳಿ ಹೇಳ್ತೇವೆ. ಇದೊಂದು ಕಾಲಗಣನೆಗೆ ಸಂಬಂಧಪಟ್ಟಂತಹ ವಿಚಾರ. ನಮ್ಮಲ್ಲಿ ಯಾವುದೇ ಎಲ್ಲ ವ್ಯವಹಾರಗಳು ಕಾಲವನ್ನು ಅವಲಂಬಿಸಿಕೊಂಡೇ ನಡೆಯುವುದು. ಆದ್ದರಿಂದ ಒಂದು ಲೆಕ್ಕಾಚಾರ ಬೇಕು ನಮಗೆ. ಅದಕ್ಕಾಗಿ ಈ ಕಾಲಗಣನೆಗಳನ್ನು ವೈದಿಕ ವಿಧಾನದಲ್ಲಿ, ಆನಂತರ ಲೌಕಿಕ ವಿಧಾನದಲ್ಲಿ ಅಂತೆಲ್ಲ ಲೆಕ್ಕಾಚಾರ ಹಾಕುವಂತಹ ಕ್ರಮ ಉಂಟು. ನಮ್ಮಲ್ಲಿ ಈಗ ಎಲ್ಲ ಈ ವರ್ಷ ಅಂತ ಗೊತ್ತುಂಟು. ವರ್ಷ ಹೇಳೋದಕ್ಕಿಂತ ಇಯರ್ ಅಂತ ಹೇಳಿದರೆ ಕೂಡಲೇ ಗೊತ್ತಾಗ್ತದೆ.
ಹೌದು,
ಅಂತ ವರ್ಷ ಹೇಳಿದರೆ ಏನಪ್ಪ ಅದು ವರ್ಷ, ವರ್ಷ ಹೇಳಿದರೆ ಮಳೆ ಅಲ್ವಾ ಅಂತ ಇರ್ತದೆ. ಹಾಗೆ ನಮ್ಮಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ, ಭಾರತೀಯ ಸಂಸ್ಕೃತಿಯಲ್ಲಿ, ಸನಾತನ ಸಂಸ್ಕೃತಿಯಲ್ಲಿ ಈ ಇಯರ್ ಇರಲಿಲ್ಲ, ಅಲ್ಲಿ ವರ್ಷವೇ ಇದ್ದದ್ದು.
ವರ್ಷ
ಅಂದರೆ ಆ ಒಂದು ನಿರ್ದಿಷ್ಟ ಕಾಲದಿಂದ ಅದನ್ನು ಲೆಕ್ಕಾಚಾರ ಮಾಡುವಂಥದ್ದು. ಅದರಲ್ಲಿ ಕೆಲವುದಕ್ಕೆಲ್ಲ ಕೆಲವು ಕೆಲವು ಕಡೆಯಲ್ಲಿ ಬೇರೆ ಬೇರೆ ವಾಡಿಕೆಯಲ್ಲಿ ಬಂದ ಮಾತುಗಳು, ಅದಕ್ಕೆ ಮೂಲದ ಅರ್ಥಗಳೆಲ್ಲ ಸಿಗ್ತದೆ ನಮಗೆ. ಕೆಲವರೆಲ್ಲ ಹೇಳ್ತಾರೆ ಎಲ್ಲ ಕಾಲಗಣನೆ ಆರಂಭ ಆದದ್ದು ಬ್ರಹ್ಮನಿಂದ ಅಂತೇಳಿ ಹೇಳಿ. ತಪ್ಪು ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ಸೃಷ್ಟಿಯ ಆರಂಭ ಆದದ್ದೇ ಬ್ರಹ್ಮನಿಂದ ಅಂತ ಆದಾಗ ಕಾಲಗಣನೆ ಮಾಡಬೇಕಾದ್ರೆ ಅದಕ್ಕೊಂದು ವ್ಯವಹಾರ ಬೇಕಲ್ಲ, ಲೆಕ್ಕಾಚಾರ ಬೇಕು. ಅವನಿಂದಲೇ ಸೃಷ್ಟಿ ಆರಂಭ ಆದ್ದರಿಂದ ಅವನೇ ಅದಕ್ಕೊಂದು ಪ್ರಾರಂಭ ಕರ್ತೃ ಅಂತೇಳಿ ತೆಗೆದುಕೊಳ್ಳಬಹುದು. ಆದರೆ ನಮ್ಮಲ್ಲಿ ಇವತ್ತು ನಾವು ವಾಡಿಕೆಯಲ್ಲಿ ಅಥವಾ ನಾವು ಆಚರಣೆಯಲ್ಲಿ ತರುವಂತಹ ಆ ವರ್ಷಗಳಲ್ಲಿ ಹಲವಾರು ವೈವಿಧ್ಯತೆಗಳು ಉಂಟು. ನಮಗೆ ಇವತ್ತು ಗೊತ್ತಿರೋದು, ನಾವು ಅದನ್ನು ಹೇಳ್ತೇವೆ, ನಾವು ಎಂಥದ್ದು ಇಂಗ್ಲೀಷ್ ವರ್ಷಗಳು, ಇಂಗ್ಲೀಷ್ ಇಯರ್ ಅಂತೇಳಿ ಹೇಳ್ತೇವೆ. ಅದನ್ನು ಗ್ರೆಗೋರಿಯನ್ ಕ್ಯಾಂಡಲ್ ಅಂತೇಳಿ ಹೇಳ್ತಾರೆ. ಅದು ಪಾಶ್ಚಾತ್ಯರಿಂದ ಬಂದಂತಹ ಒಂದು ಲೆಕ್ಕಾಚಾರ. ಅದರಲ್ಲಿ ACBC ಅಂತ ಹೇಳ್ತಾರೆ, before Christ, Christ after Christ ಅಂತೇಳಿ. ಕ್ರಿಸ್ತನನ್ನು ಪ್ರಾಧಾನ್ಯತೆ ಇಟ್ಟುಕೊಂಡು, ಯಾಕಂದರೆ ಅವರ ಆರಾಧ್ಯ ಶಕ್ತಿ ಅಂತೇಳಿ. ಇದು ನಮ್ಮಲ್ಲಿ ಕೂಡ ಉಂಟು. ನಮ್ಮಲ್ಲಿ ಪ್ರಸಿದ್ಧ ಪುರುಷರು ಅಥವಾ ಯುಗ ಪುರುಷರು ಅಂತೇಳಿ ಹೇಳ್ತೇವೆ ನಾವು. ಅಂಥವ್ರನ್ನೆಲ್ಲ ಪ್ರಾಧಾನ್ಯತೆ ಇಟ್ಟುಕೊಂಡು ಅವರಿಂದ ಕಾಲಗಣನೆಗಳನ್ನು ಲೆಕ್ಕ ಹಾಕುವಂತಹ ಕ್ರಮ ಉಂಟು. ನಮ್ಮಲ್ಲಿ ಹೇಳುವಾಗ ಕೇವಲ ಈಗ ನಾವು ಈಗ ಹೇಳುವಂಥ ಇದಿಷ್ಟೇ ಅಲ್ಲ, ನಮ್ಮಲ್ಲಿ ಶಾಲಿವಾಹನ ಶಕವರ್ಷ ಅಂತುಂಟು, ಆನಂತರ ವಿಕ್ರಮ ಶಕವರ್ಷ ಅಂತುಂಟು, ಕೊಲ್ಲಂ ಶಕವರ್ಷ ಅಂತುಂಟು, ಆನಂತರ ಕಲಿವರ್ಷ ಅಂತ ಹೇಳ್ತಾರೆ, ಆನಂತರ ಮಹಾವೀರ ಶಕವರ್ಷ ಅಂತೇಳಿ ಹೇಳ್ತಾರೆ, ಆನಂತರ ಇನ್ನು ಯುಧಿಷ್ಠಿರ ಶಕವರ್ಷ ಅಂತ ಹೇಳ್ತಾರೆ. ಹಾಗೆ ಬೇರೆ ಬೇರೆ ಲೆಕ್ಕಾಚಾರಗಳನ್ನು ಇಟ್ಟುಕೊಂಡು ಇದನ್ನು ಈಗ ನಾವೀಗ ಸಾಮಾನ್ಯವಾಗಿ ಶಾಲಿವಾಹನ ಶಕನಿಂದ ನಾವು ಅದನ್ನು ಹೆಚ್ಚಾಗಿ ಲೆಕ್ಕ ಹಿಡಿಯುತ್ತೇವೆ.
ಈಗ ಶಕವರ್ಷ
ನಾವು ಹಿಡಿಯುವುದು ಯಾಕಂದರೆ ಅದಕ್ಕೂ ಒಂದು ಹಿನ್ನೆಲೆ ಉಂಟು. ಇದೆಲ್ಲ ಸಾಮಾಜಿಕ ಇದು ಐತಿಹಾಸಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಚಂದ್ರಗುಪ್ತ ಮೌರ್ಯ ಅಂದೆಲ್ಲರಿಗೂ ಗೊತ್ತಿರುವಂಥದ್ದು, ಮೌರ್ಯರ ಆಳ್ವಿಕೆ. ಆ ಕಾಲದಲ್ಲಿ ಸಾಮಂತನಾಗಿದ್ದಂತಹ ಶಾತಕರ್ಣಿಗಳು ಅಂತೇಳಿ ಹೇಳಿ ಅವರಲ್ಲಿ ಚಂದ್ರಗುಪ್ತ ಮೌರ್ಯನ ನಂತರ ಆ ಶಾತಕರ್ಣಿಗಳು ಪ್ರಾಬಲ್ಯಕ್ಕೆ ಬಂದರು. ಅವರಲ್ಲಿ ಅದರಲ್ಲೂ ಕೂಡ 8ನೇ ಅರಸ ಇವರನ್ನು ಗೌತಮಿ ಶಾತಕರ್ಣಿ ಅಂತೇಳಿ ಹೇಳಿ ಕರೀತಾರೆ. ಅವ ಒಮ್ಮೆ ಎಲ್ಲ ಇಲ್ಲಿದ್ದಂತಹ ಈ ದಕ್ಷಿಣ ಭಾಗದಲ್ಲಿ ಸಮಗ್ರ ಒಂದು ರೀತಿಯಲ್ಲಿ ದೊಡ್ಡ ಸ್ಥಳಗಳ ವ್ಯಾಪ್ತಿಯನ್ನು ಒಟ್ಟುಗೂಡಿಸಿಕೊಂಡು ಅದರ ಆಳ್ವಿಕೆ ಮಾಡಿದಂತಹ ಅರಸ ಅಂತ ಲೆಕ್ಕ. ಅವನು ಬಹಳ ಪ್ರಸಿದ್ಧ. ಅವನು ಒಟ್ಟು ಫೈಟರ್ ಅಂತ ಲೆಕ್ಕ. ಹೋರಾಟ ಮಾಡಿ ಮಾಡಿ ಹಿಂದೆ ಯಾವುದೆಲ್ಲ ಕಳೆದು ಹೋಗಿದ ಅಂತಹ ರಾಜ್ಯಗಳನ್ನೆಲ್ಲ ಮರಳಿ ಒಟ್ಟು ಸೇರಿಸಿಕೊಂಡು ತನ್ನದೇ ಆದಂಥ ಒಂದು ಆಳ್ವಿಕೆಯ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾವ. ಅವನು ಆ ಶಾತವಾಹನರ 8ನೇ ಅರಸಾವ. ಅವನ ಕಾಲದಲ್ಲಿ ಮೊದಲು ಒಬ್ಬರಲ್ಲಿ ಹಾಗೆ ಬರ್ತದೆ. ಈ ಮೊದಲೆಲ್ಲ ನಾಣ್ಯಗಳು ಬರುವಾಗ ಅದರಲ್ಲಿ ಏನಾದ್ರು ಲಾಂಛನಗಳನ್ನು ಕೊಡ್ತಾಯಿದ್ರು. ಇವನಿಂದ ಇನ್ನು ಹಿಂದೆ ಇವನಿಗೊಬ್ಬ ಪ್ರೇರಣೆ ಇರ್ತಾನೆ. ಒಂದು ರಾಜ್ಯವನ್ನು ಅವನು ಸ್ವಾಧೀನೀಕರಿಸಿಕೊಂಡಾಗ ಆ ರಾಜ್ಯದಲ್ಲಿ ಇತ್ತದು ಆ ಅರಸನ ಮುಖಮುದ್ರೆಯನ್ನು ಇಟ್ಟಂತಹ ನಾಣ್ಯ. ಅದಕ್ಕಾಗಿ ಅಂಥದ್ದನ್ನು ತನ್ನ ಕಾಲದಲ್ಲಿ ಪ್ರಾರಂಭ ಮಾಡಿದ. ಅವನ ಆಳ್ವಿಕೆಯ ವ್ಯಾಪ್ತಿಯ ಒಳಗೆಲ್ಲ ಚಲಾವಣೆಗೆ ಬರುವ ನಾಣ್ಯಗಳೇನುಂಟೋ ಅದರಲ್ಲಿ ಅವನ ಮುಖಚಿತ್ರ, ಅರಸನ ಮುಖಚಿತ್ರವನ್ನು ಮುದ್ರಿಸಿ ಅದಕ್ಕೆ ಮೌಲ್ಯವನ್ನು, ಅದರ ವ್ಯಾಪ್ತಿಯ ಮೇಲೆ ಮೌಲ್ಯವನ್ನು, ಈಗ ನಮ್ಮಲ್ಲೆಲ್ಲೂ ಅದೇ ರೀತಿ ಮೌಲ್ಯವನ್ನು ಕೊಟ್ಟು ಅದನ್ನು ಚಲಾವಣೆಗೆ ತಂದ ಅಂತ. ಅವನು ಅದರ ಜೊತೆಗೆ ಉಳಿದವರ ಲೆಕ್ಕಾಚಾರಗಳಿಗೆ ತನ್ನದು ಒಂದು ಇರಬೇಕು ಅಂತೇಳಿ ಅವನಿಂದ ಅವನು ಪಟ್ಟ ಏರಿದ್ದು ಅಂತ ಹೇಳ್ತಾರೆ. ಅವನು ಅಧಿಕಾರದಲ್ಲಿ ಒಂದು ವಿಶಿಷ್ಟ ದಿನ ಅಂತ ಹೇಳ್ತಾರೆ. ಅವನು ಆ ಶಕವರ್ಷವನ್ನು ಆರಂಭ ಮಾಡಿದ್ದಾನೆ, ಶಕವರ್ಷ ಅಂತ. ಈ ಲೆಕ್ಕಾಚಾರಗಳಲ್ಲಿ ಹೇಗೆ ಅಂದರೆ, ಈಗ ಯಾರೆಲ್ಲಾದರೂ ನಾವು ಆ ಶಾಲಿವಾಹನ ಶಕವರ್ಷ ಇಷ್ಟು ಅಂತೇಳಿ ಹೇಳಿದರೆ ಅದು ಅವರಿಗೆ ಗೊಂದಲಕ್ಕೀಡಾಗ್ತದೆ. ಅದರ ಬದಲು ನಾವು 2024 2024ನೇ ಇಸವಿ ಅಂತ ಹೇಳಿದರೆ ಸಣ್ಣ ಮಗುವಿಗೂ ಅದು ಅರ್ಥ ಆಗ್ತದೆ. ಆ ಶಾಲಿ 2024 ಅನ್ನೊಂದು ಲೆಕ್ಕ ಹಾಕೋದು ಹೇಗೆ? ಗ್ರೆಗೋರಿಯನ್ ಕ್ಯಾಂಡಲ್ನ ಆಧಾರದ ಮೇಲೆ. ಈ ಶಾಲಿವಾಹನ ಶಕ ವರ್ಷ ಇವನಿಗಿಂತ 1ನೇ ಶತಮಾನದಲ್ಲಿದ್ದಂಥ ಅರಸಾವ ಅಂತ ಲೆಕ್ಕ, 1ನೇ ಶತಮಾನದ ಅರಸ ಅವನು. ಇದಕ್ಕಿಂತ ಸುಮಾರಿಂದ 78 ವರ್ಷಗಳಷ್ಟು ಅಂತರ ಬರ್ತದೆ, ಇದಕ್ಕಿಂತ ಹಿಂದೆ ಇರ್ತದೆ ಅದು. ಹಾಗಿದ್ರೆ ಇದಕ್ಕಿಂತಲೂ ಮೊದಲು ಲೆಕ್ಕಾಚಾರಕ್ಕೆ ಅವನದು ಬಂದಿದೆ ಅಂತ ಲೆಕ್ಕ. ಹಾಗೆ ನಾವು ಈ ಪ್ರಸಕ್ತ ವರ್ಷ ಏನುಂಟು ಅದರಿಂದ 78 ಕಳೆದರೆ ಆವಾಗ 2078 ವರ್ಷಗಳು 1946 ಅಂತ ಬರ್ತದೆ. ಹಾಗೆ ನಾವು ಅದರಲ್ಲಿ ಇನ್ನು ಬೇರೆ ಬೇರೆ ಅಂತೇಳಿ ಹೇಳುವಾಗ ಯುಧಿಷ್ಠಿರ ಶಕವರ್ಷ ಅಂತ ಹೇಳ್ತೇವೆ, ವಿಕ್ರಮ ಶಕವರ್ಷ ಅಂತ ಹೇಳ್ತೇವೆ. ಆ ವಿಕ್ರಮ ಶಕವರ್ಷ ಹೋದರೆ ಅದು ಈಗ ಪ್ರಸಕ್ತದಲ್ಲಿ ಆಗುವಾಗ 2080 ಅಂತ ಹೇಳ್ತಾರೆ. ಸ್ವಲ್ಪ ಅದು ಇದಕ್ಕಿಂತಲೂ ಮುಂದೆ ಹೋಗ್ತದೆ ಲೆಕ್ಕಾಚಾರ, ಒಂದು 56 ಇದಕ್ಕೆ ಕೂಡಿಸಬೇಕು 26ಕ್ಕೆ. ಆನಂತರ ಇನ್ನು ಕಲಿವರ್ಷ ಅಂತ ಹೇಳ್ತೇವೆ, ಅದು ಕಲಿಯುಗ ಆರಂಭ ಆದಲ್ಲಿಂದ ಲೆಕ್ಕಾಚಾರ. ಹಾಗೆ ಹೇಳುವಾಗ 5125ನೇ ವರ್ಷ ಅಂತ ಈಗ ನಾವು ಲೆಕ್ಕ ಹಿಡಿತೇವೆ. ಆನಂತರ ಅಲ್ಲಿ ಮಹಾವೀರ ಶಕವರ್ಷ ಅಂತೇಳಿ ಹೇಳ್ತೇವೆ, ಅವನು 2550 ಅಂತ ಹೇಳ್ತಾನೆ. ಹಾಗಿದ್ರೆ ಇದಕ್ಕಿಂತಲೂ ಬಹಳ ಮುಂದೆ, ಅಂದರೆ 526 ವರ್ಷಗಳಿಂದ ಹಿಂದಿನಿಂದಲೇ ಅವನ ಲೆಕ್ಕಾಚಾರಗಳು ಪ್ರಾರಂಭ ಆಗಿದೆ ಅಂತ ಲೆಕ್ಕ. ಕೊಲ್ಲಂ ಶಕ ವರ್ಷ ಅಂತ ಹೇಳ್ತೇವೆ, ಅದು ಸಹ ಮುಂದೆ ಸ್ವಲ್ಪ ಮುಂದೆಗೆ ಬರ್ತದೆ, 1199ನೇ ವರ್ಷ ಅಂತ ಹೇಳ್ತಾರೆ. ಹೀಗೆ ಫಸಲಿ ವರ್ಷ ಅಂತೇಳಿ, ಬಸವೇಶ್ವರ ವರ್ಷ ಅಂತುಂಟು, ಬಸವೇಶ್ವರರಿಂದ ಪ್ರಾರಂಭದದ್ದು. ಒಟ್ಟಾರೆ ನಮಗೆ ವರ್ಷ ಅನ್ನುವಂಥದ್ದು ಈಗ ನಾವು ನೋಡುವಂಥ ಏನು ಜನವರಿಯ 1ನೇ ತಾರೀಕು ನಿಂದ ಪ್ರಾರಂಭ ಆಗಿ ಡಿಸೆಂಬರ್ ಮಧ್ಯರಾತ್ರಿ 12 ಗಂಟೆ ಈ ಲೆಕ್ಕಾಚಾರ ಹಿಡ್ಕೊಂಡು ಅದನ್ನು ಹೊಸ ವರ್ಷ ಅಂತ ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಇದು ನಿಜವಾಗಿ ಅದದು ಪಾಶ್ಚಿಮಾತ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರ. ನಮ್ಮಲ್ಲಿ ಯಾವ ಆಚರಣೆಗಳು ಕೂಡ ಮಧ್ಯರಾತ್ರಿಯಲ್ಲಿ ಇಲ್ಲ. ನಮ್ಮಲ್ಲೆಲ್ಲ ಸೂರ್ಯ ಉದಯಕ್ಕೆ ಸಮೀಪವಾಗಿ ಬ್ರಾಹ್ಮಿ ಮುಹೂರ್ತದ ಎದ್ದು ಸ್ನಾನಾದಿಗಳನ್ನು ಮಾಡಿಕೊಂಡು ಶುಚಿರ್ಭೂತರಾಗಿ ದೇವತಾ ಆರಾಧನೆಯಿಂದ ಹೊಸತನ್ನು ಎದುರುಗೊಳ್ಳುವುದು ಅಂತ. ಹೊಸ ವರ್ಷ ಅಂತಾದರೆ ಯುಗಾದಿ ಅಂತ ಹೇಳಿದರೆ ಹೊಸತನ್ನು ನಾವು ಎದುರುಗೊಳ್ಳುವಂಥದ್ದು ಅಂತ ಅರ್ಥ. ಒಂದದು. ಎರಡನೇದು, ಇದನ್ನು ಹೇಗೆ ನಾವು ನಿರ್ದಿಷ್ಟವಾಗಿ ಇಂಥದ್ದೇ ದಿವಸ ಪ್ರಾರಂಭ ಮಾಡೋದು ಅಥವಾ ಅದಕ್ಕೇನು ಲೆಕ್ಕಾಚಾರ, ಈಗ ಯಾವ ಇದನ್ನು ಹೇಳುವಾಗ ಅಲ್ಲಿ ನಮ್ಮಲ್ಲಿ ಈಗ ಪ್ರಸಿದ್ಧವಾಗಿ ಚಾಂದ್ರಮಾನ ಸೌರಮಾನ ಅಂತ ಉಂಟು. ಅಷ್ಟೇ ಅಲ್ಲ, ಅದರಲ್ಲಿ ಈ ಮಾನಗಳು ಅಂದರೆ ಅಳತೆಗೊಂದು ಉಪಯೋಗಿಸುವಂತಹ ಉಪಕರಣ ಅಂತ ಲೆಕ್ಕ. ಅಂಥದ್ರಲ್ಲಿ ಬಹಳ ಉಂಟು. ಪ್ರಸಿದ್ಧವಾಗಿ ಒಂದು 5 ತಗೊಳ್ತೇವೆ ನಾವು. ಅದರಲ್ಲಿ ಸೌರಮಾನ, ಚಾಂದ್ರಮಾನ, ನಕ್ಷತ್ರಮಾನ ಅಂತ, ಆನಂತರ ಸಾವನ, ಸಾಯನ ಅಂತ ತಗೊಳ್ತೇವೆ. ಹಾಗೆ ಅದರಲ್ಲಿ ನಕ್ಷತ್ರಮಾನ ಅಂತ ಹೇಳಿದರೆ ಅದು ನಕ್ಷತ್ರದ ಗಣನೆಯಿಂದ ತಗೊಳ್ಳುವಂಥದ್ದು. ಆಗ ಅದು ದಿವಸ ಸ್ವಲ್ಪ ಕಡಿಮೆ ಬರ್ತದೆ. 27 ದಿವಸಗಳ ಒಂದು ಆವರ್ತನೆ ಅಂತ, ಒಂದು ನಕ್ಷತ್ರಗಳ ಒಂದು ಆವರ್ತನೆಗೆ 27 ಅಂತ ಬಂದರೆ ಅದಕ್ಕೆ 12 ಗುಣಿಸಿದರೆ ಆಯಿತು. ಆವಾಗ ಸುಮಾರು 3 3 ಒಂದು 10 20 ಒಂದು ತಿಂಗಳಿನಷ್ಟೇ ಅಂತರಗಳು ಅದರಲ್ಲಿ ಕಡಿಮೆ ಬರ್ತದೆ. ಇನ್ನು ಸಾವನ ಅಂತುಂಟು, ಅದು ಈ ಯಜ್ಞಕ್ಕಾಗಿ ಉಪಯೋಗ ಮಾಡುವಂಥದ್ದು. ಹೀಗೆ ಈ ಚಾಂದ್ರಮಾನ ಮತ್ತು ಸೌರಮಾನ ಅನ್ನುವಂಥದ್ದು ಪ್ರಸಿದ್ಧವಾಗಿ ಎರಡು ಚಲಾವಣೆಯಲ್ಲಿರತಕ್ಕಂಥ ವರ್ಷ. ಇದಕ್ಕೆ ಒಂದು ಆವರ್ತನೆ ಪರಿಪೂರ್ಣ ಆಗಿ ನಿಂತಲ್ಲಿ ಅದನ್ನು ನಾವು ಲೆಕ್ಕಾಚಾರ ಹಿಡಿಯುವಂಥದ್ದು. ಈಗ ಇಂಗ್ಲೀಷ್ ವರ್ಷ ಉಂಟು, ಅದಕ್ಕೆ ಆದಿಯಲ್ಲಿ ಕೊನೆಯಲ್ಲಿ ನಮಗೆ ಲೆಕ್ಕಾಚಾರ ಇಲ್ಲ. ಆದರೆ ಇದರಲ್ಲೆಲ್ಲ ಹಾಗಲ್ಲ. ಅದಕ್ಕೆ ನಿರ್ದಿಷ್ಟ ಹೆಸರುಂಟಾ ಅಂತ ಕೇಳಿದರೆ ಹೆಸರಿಲ್ಲ ಅದರಲ್ಲಿ. ಆದರೆ ನಮ್ಮದು ಈಗ ಏನು ನಾವು ಸೌರಮಾನಾದಿಗಳನ್ನು ಆರಂಭ ಮಾಡ್ತೇವೋ ಇದಕ್ಕೊಂದು ಆವರ್ತನೆ ಉಂಟು. ಅದರಲ್ಲಿ ಪ್ರಭವಾದಿ ಷಷ್ಠಿ ಸಂವತ್ಸರಗಳು ಅಂತೇಳಿ ಹೇಳ್ತೇವೆ. ಪ್ರಭಾವದಿಂದ ಪ್ರಭಾವ ವಿಭವ ಹೀಗೆ ಆರಂಭ ಆದರೆ ಕ್ಷಯ ಪರ್ಯಂತಂ, ಕ್ಷಯದವರೆಗೆ 60 ಸಂವತ್ಸರಗಳು. ಅದಾದ ನಂತರ ಮುಂದಿನ ವರ್ಷ ಬರುವಾಗ ಪುನಃ ಅದು ಪ್ರಭಾವದಿಂದಲೇ ಪ್ರಾರಂಭ ಆಗ್ತದೆ. ಆನಂತರ ಅದರದ್ದೇ ಮುಂದುವರಿಕೆಗಳ ಭಾಗಗಳು ಹೋಗ್ತದೆ. ಇದು ಸಂವತ್ಸರಗಳಲ್ಲಿ ಆದರೆ ಅದು ವರ್ಷ ಅಂತೇಳಿ ಹೇಳ್ತೇವೆ ನಾವು. ಇದನ್ನು ಈ ವರ್ಷವನ್ನು ಹೇಗೆ ಗುರುತ ಹಿಡಿದು ಅದಕ್ಕೆ ಪುನಃ ಉಪಖಂಡಗಳು, ಉಪಭಾಗ ಮಾಡ್ತೇವೆ. ಅದನ್ನು ಮಾಸಗಳು ಅಂತ ಮಾಡ್ತೇವೆ ನಾವು. ಮಾಸಗಳು ಅಂತ ಮಾಡುವಾಗ ಅಲ್ಲೂ ಉಂಟು, ಅಲ್ಲೂ ಇಂಗ್ಲೀಷ್ನಲ್ಲಿ 12 ತಿಂಗಳುಗಳು ಅಂತೇಳಿ ಹೇಳ್ತೇವೆ. ಇದರಲ್ಲಿ ಆಗುವಾಗ ಇದರಲ್ಲೂ 12 ಇರುವುದು, ಆದರೆ 12 ಮಾಸಗಳು ಹೆಸರು ಬೇರೆ. ಅದರಲ್ಲಿ ಹೇಗೆ ಅದರಲ್ಲಿ ಒಂದೇ ಹೆಸರುಗಳು ಪುನಃ ಪುನಃ ತಿರುಗಿ ಬರ್ತದೋ ಅದೇ ರೀತಿ ಇದರಲ್ಲೂ ಕೂಡ ಮೇಷಾದಿ ಮಾಸಗಳು ಅಂತೇಳಿ ಹೇಳ್ತೇವೆ. ಮೇಷ, ವೃಷಭ, ಮಿಥುನ, ಅಲ್ಲಿ ಮೀನ ಪರ್ಯಂತಂ. ಹಾಗೆ ಚಾಂದ್ರಮಾನಕ್ಕಾಗುವಾಗ ಅವರು ನಕ್ಷತ್ರಕ್ಕೆ ಪ್ರಾಧಾನ್ಯತೆ ಇಟ್ಟುಕೊಂಡು ಹುಣ್ಣಮೆ, ಹುಣ್ಣಿಮೆ, ಪೂರ್ಣಿಮೆ ಅಂತೇಳಿ ಹೇಳ್ತೇವೆ ನಾವು. ಪೂರ್ಣವಾಗಿ ಚಂದ್ರನು ಕಾಣಿಸುವಂತಹ ದಿವಸ, ಅವನು ಯಾವ ನಕ್ಷತ್ರದಲ್ಲಿ ಕಾಣಿಸ್ತಾನೋ ಆ ನಕ್ಷತ್ರಕ್ಕೆ ಪ್ರಾಧಾನ್ಯತೆಯನ್ನಿಟ್ಟುಕೊಂಡು ಆ ಮಾಸಕ್ಕೆ ಆ ಹೆಸರನ್ನೇ ಇಡ್ತಾರೆ, ಚೈತ್ರಾದಿ ಮಾಸ ಅಂತ. ನೋಡಲಿಕ್ಕೆ ಹೋದರೆ ಚೈತ್ರ ಮಾಸ ಅಂತ ಹೇಳಿದರೆ ಆ ತಿಂಗಳಿನಲ್ಲಿ ಹುಣ್ಣಮೆ ಅನ್ನುವಂಥದ್ದು ಚಿತ್ರಾ ನಕ್ಷತ್ರಕ್ಕೆ ಆಗ್ತದೆ ಅದು. ಈ ರೀತಿ ಅದು. ಚೈತ್ರ, ವೈಶಾಖ ಅಂದರೆ ವಿಶಾಖದಲ್ಲಿ ಆಗ್ತದೆ. ಹಾಗೆ ಮಾಘ ಅಂತ ಹೇಳಿದರೆ ಮಖ ನಕ್ಷತ್ರದಲ್ಲಿ ಆಗ್ತದೆ. ಈ ರೀತಿಯಲ್ಲಿ ನಾವು ಲೆಕ್ಕ, ಈಗ ಪ್ರಸಕ್ತದಲ್ಲಿ ಪಾಲ್ಗುಣ ನಡೀತಾ ಉಂಟು ಅಂದರೆ ಪಾಲ್ಗುಣದಲ್ಲಿ ಆಗ್ತದೆ ಅಂತ ಲೆಕ್ಕ.